ಹರಿ ಓಂ.
ಮಾತೆರೆಗ್ಲ ಉಡಲ್ದಿಂಜಿನ ಸೊಲ್ಮೆಲು. Welcome back to our YouTube channel.
Welcome back to our YouTube channel.
ನಾವು ಇವತ್ತು ಆ, ಆನೆಗುಡ್ಡೆಗೆ ಹೊರಟದ್ದು. ನಾವು ಕಾರ್ ತಗೊಂಡ ಮೇಲೆ ಫಸ್ಟ್ ಟೈಮ್ ಹೊರಡೋದು, ಹೋಗ್ತಾ ಇರೋದು ಆನೆಗುಡ್ಡೆಗೆ. ಈಗ ಉಡುಪಿ ಹತ್ತಿರ ಕಿನ್ನಿಮುಲ್ಕಿ ಹತ್ತಿರ ಹೋಗ್ತಾ ಇದ್ದೇವೆ. ನಾವು ಹೆಚ್ಚಾಗಿ ಮೇಲಿನ ರೋಡಲ್ಲಿ ಹೋಗೋದು ಉಡುಪಿಗೆ ಹೋಗುವಾಗ. ಇದು ಆ್ಯಕ್ಚುಲಿ ನಾವು ಈ ಸತಿ ಉಡುಪಿಯಿಂದ ಆಚೆ ಹೋಗ್ತಿರೋದ್ರಿಂದ ಆ, ಈ ರೋಡಲ್ಲಿ ಹೋಗ್ತಾ ಇದ್ದೇವೆ.
ಹೌದು, ಉಡುಪಿ ಹೋದ.
ಇಲ್ಲಿ ಅಂಬಲ್ಪಾಡಿಯಲ್ಲಿ ರೋಡ್ ರಿಪೇರಿ ಆಗ್ತಾ ಉಂಟು. ಸ್ವಲ್ಪ ಟ್ರಾಫಿಕ್ ಇದ್ದಾಗಿರ್ತದೆ, ಅದಕ್ಕೆ ನಾವು ಸ್ವಲ್ಪ ಲೇಟ್ ಹೊರಟದ್ದು. ಅಂದರೆ ಒಮ್ಮೆ ಆಫೀಸ್ ಹೋಗುವವರೆಲ್ಲ ಹೋಗಿ ಆಗ್ತದಲ್ಲ, ಹಾಗೆ ಪ್ಲ್ಯಾನ್ ಮಾಡಿ ಸ್ವಲ್ಪ ಲೇಟಾಗಿ ಹೊರಟದ್ದು, ಟ್ರಾಫಿಕ್ ಸ್ವಲ್ಪ ಕಮ್ಮಿ ಇರಲಿ ಅಂತೇಳಿ.
ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಕರಾವಳಿಯ ತುಳುನಾಡಿನಲ್ಲಿ ಆನೆಗುಡ್ಡೆ ಶ್ರೀ ವಿನಾಯಕ ದೇವಸ್ಥಾನ ತುಂಬ ಪವಿತ್ರ ಹಾಗೂ ಫೇಮಸ್ ದೇವಸ್ಥಾನ. ಇಲ್ಲಿಯ ಗಣಪತಿ ದೇವರು ತುಂಬ ಪವರ್ಫುಲ್ ಅಂತ ಹೇಳ್ತಾರೆ. ನಾವು ಏನೇ ಕೇಳಿದ್ರು ಗಣಪತಿ ದೇವರು ಅದನ್ನು ನಡೆಸಿಕೊಡ್ತಾರೆ ಅಂತ ಹೇಳಿ. ಇಲ್ಲಿನ ವಿಶೇಷ ಸೇವೆ ಅಂದ್ರೆ ಮೂಡೆ ಸೇವೆ ಹಾಗೂ ಮೂಡು ಗಣಪತಿ ಸೇವೆ ಅಂತ ಹೇಳಿ. ಮೂಡೆ ಸೇವೆ ಅಂತ ಹೇಳಿದ್ರೆ ಕಡುಬಿನ ಒಲೆಯಲ್ಲಿ ಮಾಡಿದ ಮೂಡೆಯನ್ನು ದೇವರಿಗೆ ಸಮರ್ಪಣೆ ಮಾಡಿ ಪೂಜೆ ಮಾಡಿ ಆನಂತರ ಆ ಮೂಡೆಯನ್ನು ನಮಗೆ ಪ್ರಸಾದ ರೂಪದಲ್ಲಿ ಕೊಡ್ತಾರೆ. ಅಲ್ಲಿಯ ಮೂಡೆ ತುಂಬ ಸಪೂರ ಹಾಗೆ ತುಂಬ ಪರಿಮಳವಾಗಿರ್ತದೆ.
Kumbashi ಯ ಹತ್ತಿರದಲ್ಲಿರುವಂತಹ ಹರಿಹರ ಮಹಾಲಿಂಗೇಶ್ವರ ಹರಿಹರ ದೇವಸ್ಥಾನ. ಇಲ್ಲಿ ವಿಶೇಷ ಅಂತ ಹೇಳಿದರೆ ಸುತ್ತ ನದಿ ಇದುಂಟು, ಸರೋವರ. ಸರೋವರದ ನಡುವಿನಲ್ಲಿ ದೇವಸ್ಥಾನ. ಹರಿಹರ ದೇವಸ್ಥಾನಕ್ಕೆ ಬಂದರೆ ಇಲ್ಲಿಂದ ಮೆಟ್ಲಲ್ಲಿ ಮೇಲೆ ಹೋಗ್ಲಿಕ್ಕೆ ಆಗ್ತದೆ. ಎಲ್ಲರೂ ರೋಡಲ್ಲಿ ಅಪ್ರೋಚ್ ಆದರೆ ಇದು ರ- ದಾರಿ ಬೇರೆ ದಾರಿ, ಈ ದಾರಿಯಲ್ಲಿ ಸಹ ಹೋಗ್ಲಿಕ್ಕೆ ಆಗ್ತದೆ. ಇಲ್ಲಿ ಒಂದು ಕೆಲ ತುಂಬ ಮೆಟ್ಲುಂಟು, ಮೆಟ್ಲು ಹತ್ತಿ ಹೋಗುವ. ಕಷ್ಟ ಆಗ್ತದೆ ಭಾರ್ಗವ, ಎಂತ ಕುಂಜಾರಲ್ಲಿ ಇದಕ್ಕಿಂತ ನಾಲ್ಕು ಪಟ್ಟು ಜಾಸ್ತಿ ಉಂಟಲ್ಲ ಭಾರ್ಗವ, ಸಾಕಾಗ್ತಾ ಉಂಟಾ? ಆ ಎಂತಾಯ್ತು? ಇವ್ರು ನಮ್ಮ ಅತ್ತೆ ಸುಪ್ರಿಯನದ ಅಮ್ಮ. Anegudde Ganapathi ಗೆ ಜೈ. ಸಾಕಂಡ ನಿಲ್ಲ, ಸಾಕಾದ್ರೆ ನಿಲ್ಲ ಆಯ್ತಾ. ನೋಡಿ ನಮ್ಮ ಮೇಡಮ್ ಪ್ಯಾಚ್. ಹೆಚ್ಚಿನವರು ರೋಡಲ್ಲೇ ಬರ್ತಾರೆ, ನಾವು ಬೇರೆ ರೂಟಲ್ಲಿ ಬಂದದ್ದು. ಮೇಲೆ ಬಂದ ಕೂಡಲೇ ಸಾಕಾದರೆ ಐಸ್ ಕ್ರೀಮ್ ಉಂಟು. ಆನೆಗುಡ್ಡೆ ದೇವಸ್ಥಾನ ಬಂತು.
ಕೊನೆ ಕೊನೆಗೂ ಆನೆಗುಡ್ಡೆ ಮೇಲೆ ಬಂದ್ರ್ಯಾ?
ನಾವು ಬಂದ್ವಿ. ಅಯ್ಯಮ್ಮ,
ಸಾಕಾಯ್ತಾ? ಐಸ್ ಕ್ರೀಮ್ ಬೇಕಾ? ಜ್ಯೂಸ್?
ಕಾಲೆಲ್ಲ ನೋವಾಗ್ತದೆ
ಕಾಲು ನೋವು ಆಗ್ತಾ ಉಂಟಾ? ಬನ್ನಿ, ಗುಜ್ಜು ಗುಜ್ಜು ಆಗ್ತದಾ?
ನಂಗೆ.
ಹ್ಞೂ,
ಯಾವ್ದಾದ್ರು ಆಗ್ಬೋದು, ಸ್ಟೆಪ್ಸ್ ಅನ್ನು ಹತ್ತುದಂದ್ರೆ ಆಗಿ ಬರುದಿಲ್ಲ.
ಅಂಗಡಿಯೆಲ್ಲ ಇಲ್ಲೇ ಉಂಟು, ಯಾರಾದರೂ ತರದಿದ್ದರೆ ಇಲ್ಲೇ ತಗೊಂಡ್ಬೋದು. ಆನೆಗುಡ್ಡೆ ಎಂಟ್ರೆನ್ಸ್. ಆ್ಯಕ್ಚುಲಿ ನಮ್ಮ ಕಾಂತಾರ ಪಿಕ್ಚರ್ ಇದ್ದು ಮುಹೂರ್ತ ಶೂಟಿಂಗ್ ಇಲ್ಲೇ ಆದದ್ದು. ನಮ್ಮ ರಿಷಬ್ ಶೆಟ್ಟರ ಕಾಂತಾರ ಮೂವಿ ಆಯಿತು. ರಿಷಬ್ ಶೆಟ್ಟರು ಎಲ್ಲಿ ಸಹ ಬೇಕಾದರೂ ಮಾಡ್ಬೋದಿತ್ತು, ಆದರೆ ನಮ್ಮ ಆನೆಗುಡ್ಡೆಯನ್ನೇ ಚೂಸ್ ಮಾಡಿದ್ದು ಒಂದು ನಮಗೆ ಹೆಮ್ಮೆ, ಹಾಗೂ ರಿಷಬ್ ಶೆಟ್ಟರ ಪಿಕ್ಚರಿಗೂ ಒಂದು ಯಶಸ್ವಿ ಆಗಲಿ ಅಂತ ಹೇಳಿ ನಾವೆಲ್ಲ ಹಾರೈಸುವ. ವಿಶೇಷ ಅಂದರೆ ದೇವಸ್ಥಾನದ ಎಂಟ್ರೆನ್ಸಲ್ಲೇ ಅಶ್ವತ್ಥ ಮರ. ಇನ್ನು ಹೆಚ್ಚಿನಾಗಿ ಎಲ್ಲಿಯೂ ಹೀಗೆ ಸಿಗುವುದಿಲ್ಲ. ಎಂಟ್ರೆನ್ಸಲ್ಲಿ ಅಶ್ವತ್ಥ ಮರ, ಅಶ್ವತ್ಥ ಮರ ತುಂಬ ಒಳ್ಳೆಯದು. ನಾವೀಗ ಆನೆಗುಡ್ಡೆ ದೇವಸ್ಥಾನದ ಹೊರ ಪ್ರಾಂಗಣಕ್ಕೆ ಬಂದಿದ್ದೇವೆ. ಇಲ್ಲಿ ಸೇವಾ ಕೌಂಟರ್ ಉಂಟು. ದರ್ಶನ ಹಾಗೂ ಪೂಜಾ ಸಮಯದ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇಲ್ಲಿ ಉಂಟು. ದರ್ಶನ ಸಮಯ ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಮೂವತ್ತರ ತನಕ ಸಾಯಂಕಾಲ. ತ್ರಿಕಾಲ ಪೂಜೆ ಬೆಳಗ್ಗೆ ಆರು ಗಂಟೆಗೆ, ಉಷಾಕಾಲ ಪೂಜೆ. ಅದಾದ ನಂತರ ರಾತ್ರಿ ಪೂಜೆ ಎಂಟು ಮೂವತ್ತಕ್ಕೆ ಆಗ್ತದೆ. ಅಭಿಷೇಕ, ಮೂಲಬಿಂಬ ದರ್ಶನ ಹನ್ನೊಂದು ಮೂವತ್ತಕ್ಕೆ. ಆಗ ಆಭರಣ ಎಲ್ಲ ತೆಗೆದು ಮೂಲಬಿಂಬ ದರ್ಶನ ಆಗ್ತದೆ. ಅದಾದ ನಂತರ ಗಣಹೋಮ, ಗಣಹೋಮ ಹತ್ತು ಮೂವತ್ತಕ್ಕೆ ಸ್ಟಾರ್ಟ್ ಆಗ್ತದೆ ಪ್ರತಿದಿನ, ನೂರೆಂಟು ಕಾಯಿ ಗಣಹೋಮ. ಸಂಕಲ್ಪ ಸೇವೆ, ಸಂಕಲ್ಪ ಸಮಯ ಹತ್ತು ಮೂವತ್ತಕ್ಕೆ ಇರಬೇಕು. ಪೂರ್ಣಾಹುತಿ, ದ್ವಾದಶಿ ಗಣಹೋಮ ಸಾಮೂಹಿಕ ದೀಪಾಲಂಕಾರ ಸಹಿತ ತೊಟ್ಟಿಲು ಉತ್ಸವ. ಊಟದ ಸಮಯ ಮಧ್ಯಾಹ್ನ ಹನ್ನೆರಡುವರೆಯಿಂದ ಎರಡೂವರೆ ತನಕ ಊಟದ ಸಮಯ. ಹಬ್ಬ, ದ್ವಾದಶಿ ಹಾಗೂ ಇತರ ವಿಶೇಷ ದಿನಗಳಲ್ಲಿ ಸಮಯದಲ್ಲಿ ಸಮಯ ವ್ಯತ್ಯಾಸ ಆಗಬಹುದು. ಮೂಲ ವಿಗ್ರಹ ದರ್ಶನ ಆಗ್ತಾ ಉಂಟು, ಪೂಜೆ ಸಹ ಆಗ್ತಾ ಉಂಟು ಒಳಗಡೆ. ಇದು ಆಡಳಿತ ಕಚೇರಿ, ಇದು ಸೇವಾ ರಶೀದಿ ಕೌಂಟರ್. ಇಲ್ಲಿ ಒಂದು ವಿಶೇಷವಾದಂಥ ಸೇವೆ ಅಂದರೆ ಮೂಡು ಗಣಪತಿ ಸೇವೆ ಅಂತ. ಅದಕ್ಕೆ ನೂರ ಇಪ್ಪತ್ತ ಐದು ತೆಂಗಿನಕಾಯಿ, ನಾವೇ ಜುಟ್ಟು ತೆಗೆದ ತೆಂಗಿನಕಾಯಿ ತರಬೇಕು. ಆಮೇಲೆ ಹಣ್ಣುಕಾಯಿಗೆ ತೆಂಗಿನಕಾಯಿ ತರಬೇಕು.
ಹಣ್ಣುಕಾಯಿ.
ಮತ್ತು ನೂರು ರೂಪಾಯಿದು ರಶೀದಿ ಮಾಡಲಿಕ್ಕೆ. ಮತ್ತು ಆ ತೆಂಗಿನಕಾಯಿ ನೂರ ಇಪ್ಪತ್ತೈದು ತೆಂಗಿನಕಾಯಿಯನ್ನು ಗಣಪತಿಯ ಮುಂದೆ ಒಡೆದು ಪೂಜೆ ಮಾಡಿ ಆ ತೆಂಗಿನಕಾಯಿಯನ್ನು ಪ್ರಸಾದ ರೀತಿಯಲ್ಲಿ ನಮಗೆ ಕೊಡ್ತಾರೆ. ಇದು ಇಲ್ಲಿಯ ಒಂದು ಇನ್ನೊಂದು ವಿಶೇಷ ಪೂ ಸೇವೆ. ಅಲ್ಲಿ ಈಗ ಗಣಹೋಮ ಆಗ್ತಾ ಉಂಟು. ಗಣಪತಿಯ ವಿಕ್ ಮೂರ್ತಿಯನ್ನು ಸಹ ಇಟ್ಟಿದ್ದಾರೆ, ಗಣಹೋಮ ಆಗ್ತಾ ಉಂಟು. ಇದರಲ್ಲಿ ಮೂರು ಸವಿ ನಾಲ್ಕು ದಿವಸ ಗಣಹೋಮದ್ದು ಎಂಟ್ರೆನ್ಸ್ ಮತ್ತು ಗಣಪತಿಯದ್ದು ಗಣಪತಿಯ ಮೂಲ ದರ್ಶನ ಆಗ್ತಾ ಉಂಟು.
ಗಣಪತಿ ಎಲ್ರಿಗೂ ಅನುಗ್ರಹ ಮಾಡಲಿ, ಎಲ್ಲರಿಗೂ ಒಳಿತನ್ನೇ ಮಾಡಲಿ ಅಂತ ಹೇಳಿ ನಾವು ಸಹ ಪ್ರಾರ್ಥಿಸಿ ಪ್ರಾರ್ಥಿಸಿದ್ವಿ. ಆ, ಇದು ಹೊರಾಂಗಣದಲ್ಲಿ ಭೋಜನ ಶಾಲೆಗೆ ಹೋಗೋ ದಾರಿ. ಇದು ಅಂಗಣ. ತುಂಬ ಪ್ರಶಾಂತತೆ ಉಂಟು ದೇವಸ್ಥಾನದಲ್ಲಿ. ಇಲ್ಲಿಗೆ ಬರುವಾಗ ತುಂಬ ಮನಸ್ಸಿಗೆ ನೆಮ್ಮದಿ ಆಗ್ತದೆ. ಪ್ರಸಾದ ಕೊಡ್ತಾ ಇದ್ದಾರೆ. ದರ್ಶನ ಎಲ್ಲ ಚೆನ್ನಾಗಿ ಆಯಿತು. ಇನ್ನು ಊಟ ಮಾಡಿ ಹೊರಡುದು. ಭಾರ್ಗವ, ಹೇಗಿತ್ತು ಆನೆಗುಡ್ಡೆ? ಮಾತಾಡ. ಹೌದಾ?
ಖುಷಿ ಆಯ್ತಾ ದೇವರ ದರ್ಶನ ಮಾಡಿ? ದೇವರನ್ನ ನೋಡಿದ್ಯಾ ನೀನು?
ಆ, ನಮ್ಮ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ, ನಮ್ಮ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ.
Thank you for watching.